ಆಗಸ್ಟ್ ತಿಂಗಳಿನಲ್ಲಿ ಒಳ ಮೀಸಲಾತಿ ಜಾರಿಗೆ ಬರುತ್ತದೆ ಎಂದು ಎಚ್ ಆಂಜನೇಯ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಶನಿವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪತ್ರಿಕಾಗೋಷ್ಠಿ ನಡೆಸಿದ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಮಾತನಾಡಿದ್ದು, ಕೆಲವರ ಹೆಸರನ್ನು ನಾವು ಹೇಳುವುದಿಲ್ಲ. ಸರ್ಕಾರ ಒಳ ಮೀಸಲಾತಿ ಕೊಡುತ್ತಿದೆ. ಹಲವು ವರ್ಷಗಳಿಂದ ಹಲವರು ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ನಿಮ್ಮ ಹೋರಾಟದ ಫಲದಿಂದ ಒಳ ಮೀಸಲಾತಿ ಜಾರಿಯಾಗುತ್ತಿದೆ. ಸದಾಶಿವ ಅವರನ್ನು ಇದಕ್ಕೆ ನೇಮಕ ಮಾಡಿ ಸಮೀಕ್ಷೆ ಮಾಡಿಸಿದೆ. ಒಳ ಮೀಸಲಾತಿಯನ್ನು ಜಾರಿ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶದ ನಂತರ ಇದು ಬಂದಿದೆ. ಇದು ಸೂಕ್ತ ಸಮಯವಾಗಿದೆ. ಸಿದ್ದರಾಮಯ್ಯ ಅವರಿಗೆ ಸುವರ್ಣಾವಕಾಶ ಸಿಕ್ಕಿದ್ದು, ಸೋಮವಾರ ವರದಿಯನ್ನು ಸ್ವೀಕಾರ ಮಾಡಿ ಆಗಸ್ಟ್ ತಿಂಗಳಿನಲ್ಲಿ ಜಾರಿಗೆ ತರುತ್ತಾರೆ. ಇನ್ನು ನಮ್ಮ ಮಾದಿಗರಿಗೆ ಎಲ್ಲ ಸೌಲಭ್ಯಗಳು ಸಿಗುತ್ತವೆ. ಒಳ ಮೀಸಲಾತಿ ಜಾರಿಗೆ ದಿನಗಣನೆ ಆರಂಭವಾಗಿದ್ದು ಜಾರಿಯಾಗುತ್ತದೆ. ಹೋರಾಟ ಎಂದ ಕೂಡಲೇ ಮುಗ್ಧರು ಓಡೋಡಿ ಬರುತ್ತಾರೆ. ಮೂವತ್ತು ವರ್ಷಗಳ ಕಾಲ ನಾವು ಕೂಡ ಹೋರಾಟ ಮಾಡಿದ್ದೇವೆ. ಒಳ ಮೀಸಲಾತಿ ಬಗ್ಗೆ ಕೇಂದ್ರಕ್ಕೆ ನಾವು ವರದಿ ಸಲ್ಲಿಸಿದ್ದು ಮುಂದೆ ಜಾರಿ ಮಾಡುತ್ತೇವೆ. ಈಗ ಬಂದಿರುವ ಹೋರಾಟಗಾರರು ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಇತ್ತೀಚೆಗೆ ಬಂದು ಹೋರಾಟ ಮಾಡುವವರನ್ನು ಸರ್ಕಾರ ಎಂದೂ ಕೂಡ ಪರಿಗಣಿಸಿಲ್ಲ ಎಂದು ಎಚ್ ಆಂಜನೇಯ ಅವರು ತಿಳಿಸಿದ್ದಾರೆ.
ಮೂಲಕ ಒಂದು ಶಿಫಾರಸು ಮಾಡಿದರು ಅಲ್ವಾ? ಏನು ಒಳ ಮೀಸಲಾತಿನ ಕೇಂದ್ರಕ್ಕೆ ಶಿಫಾರಸು ಮಾಡಿದರು. ಇವರು ಹೇಳ್ತಾ ಇದಾರಲ್ಲ ಏನಂತಂದೇಳಿ, ಎರಡು ವರ್ಷ ಇವರು ಅಧಿಕಾರಕ್ಕೆ ಬಂದ ಮೊದಲನೇ ಸಂಪುಟದಲ್ಲೇ ಜಾರಿ ತರ್ತೀವಿ ಅಂತಂದು ಹೇಳ್ತಾ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಜಾರಿ ತರುವಂಥ ಅಧಿಕಾರ ಯಾರಿಗಾರ ಇತ್ತ? ಅಷ್ಟು ಸಾಮಾನ್ಯ ಮಂತ್ರಿ ಆದಂಥವ್ರು, ಉಪಮುಖ್ಯಮಂತ್ರಿ ಆದಂಥವ್ರು ಹೇಳೋ ಮಾತಾ ಇದು? ಯಾರಿಗೂ ಅಧಿಕಾರ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಬಂದ ಮೇಲೆ ಇದು ಬಂದಿದ್ದು. ಮೊದಲನೇ ಕ್ಯಾಬಿನೆಟ್ನಲ್ಲೇ ನಾವು ಜಾರಿ ಮಾಡ್ತೀವಿ. ಎಲ್ಲಿ ಜಾರಿ ಮಾಡೋಕ್ಕೆ ಅಧಿಕಾರ ಇದೆ ಅಲ್ವಾ? ಅದು ಇಲ್ಲ.
ಲೈಟಿಂಗ್ ನೋಡೋಣ ಸರಿ ಐತೆ.
ಆದ್ದರಿಂದ ಈಗ ನಮಗೆ ಕರೆಕ್ಟಾದ ಸಮಯ.
ಸ್ವಲ್ಪ ಕ್ಲಿಯರ್ ಆಗ್ತಿದೆ.
ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಅಧಿಕಾರರು,
ಏನು?
ಅವರಿಗೊಂದು ಸುವರ್ಣ ಅವಕಾಶ ಸಿಕ್ಕಿದೆ. ಒಳ ಮೀಸಲಾತಿ ಜಾರಿ ತರ್ತಕ್ಕಂಥ ಸುವರ್ಣ ಅವಕಾಶ ಯಾರಿಗೆ ಸಿಕ್ತು? ಸಿದ್ದರಾಮಯ್ಯನವ್ರು ಸಿಕ್ತು. ಈಗ ಸಿದ್ದರಾಮಯ್ಯನವರು ಸೋಮವಾರ ಈ ವರದಿನ ಸ್ವೀಕಾರ ಮಾಡ್ತಾರೆ. ಆಗಸ್ಟ್ ತಿಂಗಳಲ್ಲೇ ಇದನ್ನು ಜಾರಿ ತರ್ತಾರೆ. ಆಗಸ್ಟ್ ತಿಂಗಳು ಸ್ವಾತಂತ್ರ್ಯದ ವರ್ಷದ ದಿನ. ಆಗ ಈ ಜಾರಿ ತಂದ ದಿನ ನಮ್ಮ ಮಾದಿಗರಿಗೆ ಸ್ವಾತಂತ್ರ್ಯ ಸಿಗುತ್ತೆ, ಸವಲತ್ತು ಸಿಗುತ್ತೆ, ಉದ್ಯೋಗ ಸಿಗುತ್ತೆ, ಮೆಡಿಕಲ್ ಸೀಟ್ ಸಿಗುತ್ತೆ, ಇಂಜಿನಿಯರಿಂಗ್ ಸೀಟ್ ಸಿಗುತ್ತೆ, ಸೈಟ್ಗಳು ಸಿಗುತ್ತೆ, ಆರ್ಥಿಕ ಮೀಸಲಾತಿನೂ ಕೂಡ ದೊರೆಯುತ್ತೆ. ಈ ಕಾರಣದಿಂದ ನಮ್ಮ ಸಮುದಾಯ ಇನ್ನೇನು ಸ್ವಲ್ಪ ದಿನಗಳ ದಿನಗಳ ದಿನಗಣನೆ ಆರಂಭವಾಗಿದೆ. ಯಾರೂ ಆತಂಕಕ್ಕೆ ಒಳಗಾಗೋದು ಬೇಕಾಗಿಲ್ಲ. ಯಾರು ಹೇಳಿದ್ರು ನೀವು ಯಾರನ್ನೂ ಕಿವಿ ಕೊಡಬೇಡ್ರಿ. ಇದನ್ನು ಮಾಡಿಸುವಂಥ ಬದ್ಧತೆ ನಮ್ಮ ಸರ್ಕಾರಕ್ಕಿದೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯ ಸಾಮಾಜಿಕ ನ್ಯಾಯದ ಅಧಿಕಾರ ಅವ್ರು ಮಾಡ್ತಾರೆ.
ಈಗಿನ ಹೋರಾಟ.
ಅಲ್ಲ, ಹೇಳಿದ್ನಲ್ಲ ನಾನು, ಮುಕ್ತರವರು ಒಳ ಮೀಸಲಾತಿ ಅಂತ ಓಡಿ ಬಂದ್ಬಿಡ್ತಾರೆ ಪಾಪ ಅವ್ರು. ಏನು ಗೊತ್ತು, ಅಯ್ಯೋ ಆಗಲಿಲ್ಲ, ಹೌದು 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 ಅಂತಂದೇಳಿ. ಏನಪ್ಪ ಮೂವತ್ತು ಮೂವತ್ತೈದು ವರ್ಷ ಹೋರಾಟ ಮಾಡಿದ್ದೀವಿ, ಇನ್ನೂ ಸಿಗಲಿಲ್ಲಲ್ಲ ಇನ್ನೂ ಸಿಗಲಿಲ್ಲಲ್ಲ ಅಂತಂದೇಳಿ ಯಾರು ಕರೆದ್ರು ಬಂದ್ಬಿಡ್ತಾರೆ.
ಆದ್ದರಿಂದ ನಾವು ಹೋರಾಟಗಾರರು, ಅವ್ರು ಕರಿತಕ್ಕಂಥ ಜನರು, ನಾವು ಸ್ವಲ್ಪ ಯೋಚನೆ ಮಾಡಿರಿ ಅಂತ ಅವ್ರಿಗೆ ಹೇಳ್ತಿರೋದು. ಅಧಿಕಾರ ಇದೆಯಾ ಇತ್ತಾ? ಆಗಲೆಲ್ಲ ಹೇಳ್ತಾರೆ ಇವ್ರು ಚುನಾವಣೆ ಪ್ರಣಾಳಿಕೆಯಲ್ಲಿ ಯಾಕೆಂದ್ರು ಅಧಿಕಾರಕ್ಕೆ ಬಂದು ಒಂದೇ ದಿನದಲ್ಲಿ ನಾವು ಜಾರಿ ತರ್ತೀವಿ ಅಂತಂದೇಳಿ. ಯಾರಿಗೂ ಅಧಿಕಾರ ಇಲ್ಲ. ನಾವು ಹೇಳಿದ್ದೇನು, ನಾವು ಒಳ ಮೀಸಲಾತಿಯನ್ನು ಜಾರಿ ತರಲಿಕ್ಕೆ ಶಿಫಾರಸು ಮಾಡಲಿಕ್ಕೆ ಏನಪ್ಪ ನಾವು ರೆಡಿ ಇದ್ದೀವಿ ಒಳ ಮೀಸಲಾತಿ ಕೊಡಲಿಕ್ಕೆ. ಇದನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ. ಕೇಂದ್ರ ಸರ್ಕಾರ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ಗೆ ಅಮೆಂಡ್ಮೆಂಟ್ ಮಾಡಬೇಕು ಲೋಕಸಭೆಯಲ್ಲಿ, ಅದನ್ನು ಮಾಡಲಿ ಅಂತ ಹೇಳಿದ್ದು. ಅದನ್ನು ಯಾವುದು ಕೂಡ ಆಗಲಿಲ್ಲ. ಕೊನೆಗೆ ನಾವು ಸುಪ್ರೀಂ ಕೋರ್ಟ್ ಮೆಟ್ಲತ್ತಿ ನಮ್ಮ ಎಲ್ಲ ಹೋರಾಟಗಾರರು, ಅವರು ಕೂಡ ಇಬ್ಬರೂ ಇದ್ದಾರೆ, ಯಾರು ಈಗ ಹೋರಾಟ ಮಾಡಿದ್ರು ಅವರು ಕೂಡ ಇದ್ದಾರೆ, ಎಲ್ಲರೂ ಸೇರಿ ಸುಪ್ರೀಂ ಕೋರ್ಟ್ನಿಂದ ಹೋಗಿ ಸಮರ್ಥವಾದಂಥ ವಾದ ಮಂಡಿಸಿ ನಾವಿವತ್ತು ಅದನ್ನು ನ್ಯಾಯ ನ್ಯಾಯಾಧೀಶ ನಮ್ಮ ನೋವನ್ನು, ನಮಗಾಗಿರೋ ಅನ್ಯಾಯವನ್ನು ಮನಗಂಡು ನ್ಯಾಯವಾದ ತೀರ್ಪನ್ನು ನೀಡಿದ್ದಾರೆ. ಈಗ ಆಗಸ್ಟ್ ಒಂದನೇ ತಾರೀಕಿನ ಇತ್ಲ ಬಂದಂಥ ಹೋರಾಟಗಾರರು ಹೋರಾಟ ಏನು ಮಾಡಿದ್ರು ಅದೆಲ್ಲ ವೇಸ್ಟು, ಅದೇನು ಲೆಕ್ಕಕ್ಕಿಲ್ಲದ್ದು, ಅದೇನು ಸಂಬಂಧ ಪಡ್ತಾ ಇಲ್ಲದಿದ್ದು. ಸರ್ಕಾರ ಯಾವುದನ್ನು ಕೂಡ ಪರಿಗಣಿಸಲ್ಲ ನಿಮ್ಮ ಹೋರಾಟನ. ಹಿಂದೆ ಹೋರಾಟ ಮಾಡಿದಾರಲ್ಲ, ಅದನ್ನು ಗೌರವಿಸಿದೆ. ಅವ್ರ ಹೋರಾಟದ ಫಲ ತೀರ್ಪು ಬಂದಿದೆ, ನಾವು ಮಾಡ್ತೀವಿ ಅಷ್ಟೇ.
Okay, thank you.